ವೀಕ್ಷಕರೇ, ನಾನು ನಿಮ್ಮ bhramini Anjali. ಬನ್ನಿ, ಇದೇ ಮೇ 14ನೇ ತಾರೀಕು ಗುರು ಗೋಚಾರದಲ್ಲಿ ಬದಲಾವಣೆ ಆಗ್ತಾ ಇದ್ದಾನೆ. ಯಾಕೆಂದ್ರೆ ಎಲ್ಲ ಗ್ರಹಗಳಿಗಿಂತ ಅತಿಯಾದ ದೊಡ್ಡ ಗ್ರಹ ಗುರುಗ್ರಹ ಆಗಿರೋದ್ರಿಂದ, ಅಂದ್ರೆ ಬ್ರಹ್ಮಾಂಡದಲ್ಲೇ ಅತಿ ದೊಡ್ಡ ಗ್ರಹ ಅಂತಾನೂ ಕೂಡ ನಾವ್ ಇದನ್ನ ಹೇಳ್ಬೋದು. ಎಲ್ಲ ಗ್ರಹಗಳಿಗಿಂತ ದೊಡ್ಡದಾದ ಗ್ರಹ ಗುರು ಆಗಿರೋದ್ರಿಂದ ಈ ಗುರುವಿನ ವೀಕ್ಷಣೆ ಯಾವ್ಯಾವ ಒಂದು ರಾಶಿಗಳ ಮೇಲೆ ಆಗುತ್ತೆ ಅನ್ನೋದನ್ನ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಇದೇ ಮೇ 14ನೇ ತಾರೀಕು ಗುರು ಗೋಚಾರದಲ್ಲಿ ಬದಲಾವಣೆ ಆಗಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ತನ್ನ ಪಥವನ್ನ ಬದಲಾಯಿಸ್ತಾನೆ, ತನ್ನ ಜಾಗವನ್ನ ಬದಲಾಯಿಸ್ತಾ ಹೋಗ್ತಾನೆ. ಒಂದೊಂದು ಮನೆಗೂ ಒಂದೊಂದು ರಾಶಿಯು ಒಂದೊಂದು ರೀತಿಯಲ್ಲಿ ಪರಿಣಾಮವನ್ನ ಕೊಡ್ತಾ ಹೋಗುತ್ತೆ ಗುರು. ಯಾಕೆಂದ್ರೆ ಗುರು ತಾನಿರುವ ರಾಶಿಯಿಂದ, ತಾನಿರುವ ಮನೆಯಿಂದ 5, 7, 9 ವೀಕ್ಷಣೆ ಮಾಡ್ತಾನೆ. ನೋಡಿ, ಎಲ್ಲಾ ಗ್ರಹಗಳಲ್ಲೂ ಅತಿಯಾದ ಒಂದು ಗುರುಗ್ರಹ ಅಂತ ಹೇಳ್ಬೋದು. ಅಂದ್ರೆ ಒಂದು ಅತಿಯಾದ ಗ್ರಹ ಅಂದ್ರೆ ಮಾರ್ಗದರ್ಶನವಾಗಿ ಗುರುವಿನ ಬಲ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಎಲ್ಲೇ ಹೋಗಿ ಕೇಳ್ತಾನೆ ಅಂತ ಶಾಸ್ತ್ರ ಕೇಳ್ತಾನೆ ಅಂದ್ರೆ ಮೊದ್ಲು ಅವ್ನು ಕೇಳೋದೇ ಏನು, ನನಗೆ ಗುರು ಬಲ ಇದೆಯಾ, ನಾನು ಈ ವರ್ಷ ಎಲ್ಲಾ ಕೆಲಸ ಕಾರ್ಯಗಳು ಮಾಡ್ಬೋದಾ, ಅಥವಾ ನನಗೆ ಈ ವರ್ಷ ಮದ್ವೆ ಆಗತ್ತಾ, ನನಗೆ ಜಾಬಲ್ಲಿ ಪ್ರಮೋಷನ್ ಆಗತ್ತಾ, ಅದಕ್ಕೆಲ್ಲ ಗುರು ಚೆನ್ನಾಗಿದ್ದಾನ ಅಂತ ಹೇಳಿ ಜ್ಯೋತಿಷಿಗಳ ಹತ್ರ ಕೇಳ್ತಾರೆ. ನೋಡಿ, ಆ ಗುರುವಿನ ಪ್ರಾಮುಖ್ಯತೆ ಎಷ್ಟಿದೆ ಅಂದ್ರೆ ವೀಕ್ಷಕರೇ, ಆ ಗುರು ಎಷ್ಟರ ಮಟ್ಟಿಗೆ ಜೀವನದಲ್ಲಿ ನಮಗೆ ಯಶಸ್ಸನ್ನು ತಂದ್ಕೊಡ್ತಾನೆ, ಏಳಿಗೆಯನ್ನು ತಂದ್ಕೊಡ್ತಾನೆ ಅನ್ನೋದು ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಅದೇ ರೀತಿ ಗುರುಗ್ರಹ ನೋಡಿ, ಯಾಕೆ ಗೋಚಾರದಲ್ಲಿ ನಮ್ಮ ಜನ್ಮತಃ ನಡೆಯುವಂತಹ ದಶಾಭುಕ್ತಿನೇ ಬೇರೆ, ಅದರಲ್ಲಿ ಗೋಚಾರದಲ್ಲಿ ನಡೆಯುವಂತಹ ಒಂದು ಗ್ರಹ ಗೋಚಾರ ಫಲಗಳೇ ಬೇರೆ. ಅದಕ್ಕೆ ಹೇಳೋದು ಗ್ರಹಚಾರ ಅಂತೀವಲ್ಲ, ಆಚಾರದಲ್ಲಿ ಗೋಚಾರ ಶುರುವಾಗಿ, ಅಂದ್ರೆ ಆಚಾರ ಶುರು ಆಗುತ್ತೆ. ಏನಪ್ಪಾ ನಮ್ದು ಇದೆಲ್ಲ ಆಚಾರಗಳು ಗ್ರಹಚಾರ ಆಗೋಯ್ತಲ್ಲ ಅಂತಾರೆ. ಈ ಗ್ರಹಚಾರಗಳೇ ಗೋಚಾರವಾಗಿ ಪರಿಣಮಿಸುವಂತದ್ದು. ಯಾವ್ಯಾವ ರಾಶಿಗಳ ಮೇಲೆ ಯಾವ್ಯಾವ ಗ್ರಹಗಳು ಪರಿಣಾಮ ಬೀರುತ್ತೆ. ಒಂದು ಮನೆಯಿಂದ ಇನ್ನೊಂದು ಮನೆ ಹೋದಾಗ, ಈಗ ಆಲ್ರೆಡಿ ಕಳೆದ ನಾವು ಸಂಚಿಕೆಯಲ್ಲಿ ಶನಿಯ ಒಂದು ಟ್ರಾನ್ಸಿಸ್ ಬಗ್ಗೆ ಹೇಳಿದ್ರು. ಗುರು ಕೂಡ ಇವಾಗ ಮೇ 14ರಿಂದ ಚೇಂಜ್ ಆಗ್ತಾ ಇದ್ದಾನೆ. ಬದಲಾವಣೆ ನೆಕ್ಸ್ಟ್ ಅಕ್ಟೋಬರ್ ಅಲ್ಲಿ ಕೂಡ ಅವನು ರೆಟ್ರೋ ಆಗಿ, ಅಂದ್ರೆ ತನ್ನ ಹಿಂದಿನ ಮನೆಗೆ ಬರ್ತಾನೆ. ರೆಟ್ರೋಗ್ರೇಡ್ ಆಗಿ ಅಕ್ಟೋಬರ್ ತಿಂಗಳಲ್ಲಿ ಗುರು ತನ್ನ ಹಿಂದಿನ ಮನೆಗೆ, ಅಂದ್ರೆ ಮಿಥುನದಿಂದ ಕಟಕದ ಮನೆಗೆ ಬರ್ತಾನೆ. ಈ ತರ ಮಿಥುನದಿಂದ ಕಟಕದ ಮನೆಗೆ ಬಂದಾಗ ಅಂದ್ರೆ ಬಹಳ ಬೇಗ ಗುರು ತನ್ನ ಜಾಗವನ್ನ ಬದಲಾಯಿಸಿದ್ರೆ, ಅಥವಾ ಆದಷ್ಟು ಬೇಗ ಗುರು ವಕ್ರನಾಗಿ ತನ್ನ ಹಿಂದಿನ ಮನೆಗೆ ಬಹಳ ಬೇಗ ಬಂದಾಗ, ಇದು ದೊಡ್ಡದಾದ ಗ್ರಹ ಕೂಡ ಆಗಿರೋದ್ರಿಂದ ಈ ಒಂದು ಗ್ರಹ ಏನಾಗತ್ತೆ, ಅಕ್ಟೋಬರ್ ತಿಂಗಳಲ್ಲಿ ರೆಟ್ರೋ ಆಗಿ, ಅಂದ್ರೆ ಈಗ ಬದಲಾವಣೆ ಆಗ್ತಾ ಇದ್ದಾನೆ. ಇನ್ನು June, July, August, September, October ಅಲ್ಲೆಲ್ಲ ಗುರು ವಕ್ರನಾಗಿ ಕಟಕ ರಾಶಿಯಲ್ಲಿ ಕುಳಿತುಕೊಳ್ಳೋದ್ರಿಂದ ಏನಾಗತ್ತೆ, ಭೂಮಿಯ ಮೇಲೆ ತುಂಬಾ ಪರಿಣಾಮವನ್ನ ಬೀರ್ತಾ ಹೋಗುತ್ತೆ. ಯಾಕಂದ್ರೆ ದೊಡ್ಡದಾದ ಗ್ರಹ ಈ ಒಂದು ಗ್ರಹ ಭೂಮಿಯ ಮೇಲೆ ಅತಿಯಾದ ಒಂದು ದುಷ್ಪರಿಣಾಮಗಳನ್ನ ಬೀರ್ತಾ ಹೋಗುತ್ತೆ. ಯಾಕೆ ಅಂತ ಅಂದ್ರೆ ಇದು ಯಾವಾಗ ವಕ್ರನಾಗಿ ತನ್ನ ಮನೆಗೆ ಬೇಗ ಬಂದು ಕಟಕ ರಾಶಿಲಿ ಕುಳಿತುಕೊಂಡ್ಬಿಡುತ್ತೋ ಹಾಗೆ ಪ್ರಕೃತಿ ವಿಕೋಪಗಳಾಗುವಂಥದ್ದು, ಯಾಕೆ ಅಂತ ಅಂದ್ರೆ ಒಂದು ಗ್ರಹ ಬದಲಾಯಿಸ್ತಾ ಇದ್ದಾನೆ ಅಂದ್ರೆ ಅದು ದೇಶದ ಮೇಲೂ ಪರಿಣಾಮ ಬರುತ್ತೆ, ಮನುಷ್ಯನ ವ್ಯಕ್ತಿಯ ಮೇಲೂ ಕೂಡ ಪರಿಣಾಮ ಬೀರ್ತಾ ಹೋಗುತ್ತೆ. ಈ ರೀತಿಯ ಪರಿಣಾಮಗಳು ಯಾವ ರೀತಿ ನಮ್ಮನ್ನ ಉಂಟು ಮಾಡುತ್ತೆ, ಎಲ್ಲ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮವನ್ನು ಕೊಡ್ತಾ ಹೋಗುತ್ತೆ ಗುರುಗ್ರಹ. ಯಾಕೆಂದ್ರೆ ಗುರುಗ್ರಹದ ಸಂಚಾರ ರಾಶಿಯ ಮೇಲೆ ಬಂದಾಗ ಏನಾಗತ್ತೆ ಅಥವಾ ರಾಶಿಯಿಂದ ನೋಡುವ ದೃಷ್ಟಿಯ ಫಲಗಳು ಏನಾಗತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ ವೀಕ್ಷಕರೇ. ಅದೇ ರೀತಿ ಮೊದಲನೇದಾಗಿ ಮೇಷರಾಶಿ ನೋಡಿ. ಮೇಷರಾಶಿ ಮೊದಲನೇ ಬಚಕ್ರ ಅಂತ ಏನ್ ಹೇಳ್ತೀವೋ ಆ ಬಚಕ್ರದ ಕುಂಡಲಿಯಲ್ಲಿ ಮೊದಲನೇದಾಗಿ ಬರುವಂತದ್ದೇ ಮೇಷರಾಶಿ. ಈ ಮೇಷರಾಶಿಯಲ್ಲಿ ಗುರು ತನ್ನ ಮನೆಯಿಂದ, ಅಂದ್ರೆ ರಾಶಿಯಿಂದ ತನ್ನ ಮನೆಗೆ ಮೂರನೇ ಮನೆಗೆ ಹೋಗ್ತಾ ಇದ್ದಾನೆ. ಮೂರನೇ ಮನೆಗೆ ಹೋಗುವಂತಹ ಒಂದು ರಾಶಿ ಗುರುಗ್ರಹ ಇತಿ ಧನಸ್ಥಾನದಿಂದ ಅವನು ಭಾತೃಸ್ಥಾನಕ್ಕೆ ಹೋಗ್ತಿದ್ದಾನೆ, ಪರಾಕ್ರಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಅಲ್ಲಿ ಏನಾಗತ್ತೆ, ಗುರು ಮೂರನೇ ಬಂದಾಗ ಯಾವುದರ ಒಂದು ಕೆಲಸಗಳು ನಿಮ್ಮಲ್ಲಿ ಬ್ಯಾಲೆನ್ಸ್ ಇದ್ರೆ ಕೆಲಸ ಕಾರ್ಯಗಳು ಮುಂದೆ ಹೋಗುವಂಥದ್ದು, ಅಥವಾ ಅಣ್ಣ ತಮ್ಮಂದಿರ ಮಧ್ಯ, ಅಕ್ಕ ತಂಗಿಯರ ಮಧ್ಯ ನಿಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗಿ ಮಾತಾಡ್ತಾನೆ ಇಲ್ಲಪ್ಪ, ನಾನು ಅವ್ರ ಜೊತೆ ಮಾತು ಬಿಟ್ಬಿಟ್ಟಿದೀನಿ, ನಾನು ಮಾತಾಡಿಸ್ತಾ ಇಲ್ಲ ಅವ್ರನ್ನ ಅಂತ ಎಷ್ಟೋ ವರ್ಷಗಳಾಗೋಯ್ತು, ನಾನು ನಮ್ಮ ಅಕ್ಕ ತಂಗಿ ನೋಡಿಲ್ಲ, ನನ್ನ ಅಣ್ಣ ತಮ್ಮದಿರ್ ನೋಡಿಲ್ಲ ಅನ್ನೋರ್ಗೆಲ್ಲ ಈ ವರ್ಷ ಮತ್ತೆ ಕೂಡಿಕೆ ಆಗುವಂತಹ ಸಂಪರ್ಕ, ಅಂದ್ರೆ ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಲ್ಲಿ ಕೂಡಿಕೆ ಮಾಡಿ ಜೀವನ ನಡೆಸುವಂತಹ ಒಂದು ಯೋಗವನ್ನ ಗುರು ತಂದ್ಕೊಡ್ತಾನೆ. ಅಂದ್ರೆ ಎಷ್ಟೋ ವರ್ಷಗಳು ನೋಡದೇ ಇರುವಂತಹ ಅಣ್ಣ ತಮ್ಮದಿರು, ಮತ್ತೆ ಎಷ್ಟೋ ವರ್ಷಗಳಿಂದ ನೀವು ಮಾತ್ ಬಿಟ್ಟಿರ್ತೀರ ಅನ್ಕೊಳ್ಳಿ ಸ್ನೇಹಿತರ ಜೊತೆ, ಅವರು ಕೂಡ ನಿಮ್ಮ ಜೊತೆ ಒಂದಾಗುವಂತ ಒಂದು ಸಂಭವ ನಡೆಯುತ್ತೆ ಗುರು ಬದಲಾವಣೆಯಿಂದ. ಯಾಕೆಂದ್ರೆ ಮೂರನೇ ಮನೆಯ ಒಂದು ಸ್ಥಾನ ನಮಗೆ ಸ್ನೇಹಿತರ ಸ್ಥಾನ, ಪರಾಕ್ರಮ ಸ್ಥಾನವನ್ನು ಹೇಳೋದ್ರಿಂದ, ಜೊತೆಗೆ ಭಾತೃ ಸ್ಥಾನವನ್ನು ಹೇಳೋದ್ರಿಂದ ಸಹೋದರ ಸಹೋದರಿಯರ ಒಂದು ಒಗ್ಗಟ್ಟಿಕೆಯನ್ನ ಮಾಡುವಂತಹ ಒಂದು ಯೋಗ ಬಂದ್ಬಿಡುತ್ತೆ ಈ ಗುರುವಿಂದ. ಜೊತೆಗೆ ನಿಮ್ಗೆ ಯಾವ್ದಾರ ಒಂದು ಕೆಲಸ ಕಾರ್ಯಗಳು ಬ್ಯಾಲೆನ್ಸ್ ಆಗ್ತಿದ್ಯಪ್ಪ, ನನ್ ಕೈಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ ಅನ್ನೋದಕ್ಕೆಲ್ಲ ಈ ಒಂದು ಗುರು ದೃಷ್ಟಿಯಿಂದ ನಿಮಗೆ ಕೆಲಸ ಕಾರ್ಯಗಳು ಮುನ್ನುಗ್ತಾ ಹೋಗುತ್ತೆ. ಆದ್ರೆ ನಿಮಗೆ ಸಾಡೆ ಸಾತಿ ನಡೀತಾ ಇದ್ರು ಕೂಡ ಗುರು ಮೂರನೇ ಮನೇಲಿ ಇರೋದ್ರಿಂದ ನಿಮಗೆ ಶುಭ ಫಲಗಳನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು ವೀಕ್ಷಕರೇ. ಆದ್ರೆ ನಿಮಗೆ ಶನಿ 12ನೇ ಮನೆಯನಾಗಿ ರಾಹು 11ನೇಲಿರೋದ್ರಿಂದನೂ ಕೂಡ ನಿಮಗೆ 11ನೇ ಮನೆ ರಾಹು ಶುಭ ಫಲಗಳನ್ನ ತಂದ್ಕೊಡ್ತಾ ಹೋಗ್ತಾನೆ. ಯಾಕೆಂತಂದ್ರೆ ಒಂದು ರಾಶಿಯ ಒಂದು ಬದಲಾವಣೆ ಏನಿದೆ ನೋಡಿ, ಆ ರಾಶಿಯ ಬದಲಾವಣೆಯಲ್ಲಿ ಗುರು ಯಾವಾಗ್ಲೂ ತನ್ನ ನೋಡುವ ಮನೆ ಮಾಡ್ತಾ, ನೋಡುವುದನ್ನ ಅಂದ್ರೆ ಯಾರ ಮನೆ ನೋಡ್ತಾನೋ ಅದನ್ನ ನೋಡುವ ದೃಷ್ಟಿನ ಒಳ್ಳೇದ್ ಮಾಡ್ತಾ ಹೋಗ್ತಾನೆ. ಯಾಕೆಂದ್ರೆ ಗುರುವಿನ ದೃಷ್ಟಿ ಯಾರ ಮೇಲೆ ಉಳಿತು, ಯಾರ ಮೇಲೆ ಬೀಳುತ್ತೋ ಅಂತ ವ್ಯಕ್ತಿಗಳೆಲ್ಲ ಬಹಳಷ್ಟು ಚೆನ್ನಾಗಿ ಆಗಿ ಅಭಿವೃದ್ಧಿ ಆಗುವಂತಹ ಒಂದು ನಾವು ಯೋಗವನ್ನ ನೋಡಿದೀವಿ. ಯಾಕೆಂದ್ರೆ ಗುರುವಿನ ದೃಷ್ಟಿ ಇರ್ಬೇಕು ಅಂತ ತಾನೇ ನಾವು ಗುರುಗಳ ಮುಂದೆ ಆಶೀರ್ವಾದ ಮಾಡೋದು, ಅಥವಾ ಆ ಗುರುಗಳಿಂದ ಆಶೀರ್ವಾದ ಕೇಳೋದು, ಯಾವುದೇ ಒಂದು ಗುರುಗಳು ನೋಡಿದಾಗ ನಮಸ್ಕರಿಸೋದು, ಯಾಕೆಂದ್ರೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ಲಪ್ಪ ಅನ್ನೋ ಕಾರಣಕ್ಕೆ ನಾವು ಗುರುಗಳನ್ನ ಪ್ರಾರ್ಥಿಸೋದ್ರಿಂದ ಎಲ್ಲಿ ಗುರುವಿನ ಒಂದು ಆಶೀರ್ವಾದ ನಮ್ಮ ಮೇಲಿರುತ್ತೋ ಅಲ್ಲಿಯವರೆಗೂ ನಮ್ಗೆ ಯಾವುದೇ ಜಾತಕದ ದೋಷಗಳಿದ್ರು ಕೂಡ ಪರಿಣಾಮಗಳು ಕೆಟ್ಟದೇ ಇದ್ರೂ ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಎಲ್ಲಿ ಗುರುವಿನ ಬಲ ಇದೆಯೋ ಅಲ್ಲಿ ನಮಗೆ ಯಥೇಚ್ಛವಾದ ಒಂದು ಲಾಭವನ್ನ ನೋಡುವಂತಹ ಒಂದು ಯೋಗ ಬಂದ್ಬಿಡತ್ತೆ. ನೋಡಿ, ಗುರುಗಳನ್ನ ಅದಕ್ಕೆ ಹೇಳೋದು, ಯಾವಾಗ್ಲೂ ಗುರುಗಳ ನಿಂದನೆ ಒಳ್ಳೇದಲ್ಲ, ಗುರುಗಳ ನಿಂದಿಸೋದು ಒಳ್ಳೇದಲ್ಲ, ಯಾವಾಗ್ಲೂ ಗುರುಗಳ ಶಾಪ ಒಳ್ಳೇದಲ್ಲ ಅಂತ ಹೇಳಿ. ಯಾವುದೇ ಆಗಿರ್ಲಿ, ನಮ್ಗಿಂತ ಹಿರಿಯೋರಾಗಿರ್ಬೋದು ಅಥವಾ ನಮ್ಮನ್ನ ಪಾಠ ಹೇಳ್ಕೊಟ್ಟಂತ ಗುರುಗಳಾಗಿರ್ಬೋದು, ಮಾರ್ಗದರ್ಶನ ತೋರಿಸಿದಂತಹ ವ್ಯಕ್ತಿಗಳಾಗಿರ್ಬೋದು, ನಮ್ಮ ಬೆನ್ನಿಂದ ತಟ್ಟಿ ನಮ್ಮನ್ನ ಪ್ರೋತ್ಸಾಹಿಸಿದಂತಹ ನಮ್ಮ ಯಾರೇ ಮಾರ್ಗದರ್ಶಕರಿರ್ಬೋದು, ಹಿತೈಷಿಗಳಿರ್ಬೋದು, ಅವರೆಲ್ಲ ಗುರುಗಳ ಸ್ಥಾನದಲ್ಲೇ ಬರ್ತಾರೆ. ನಮ್ಗೆ ಯಾರು ಒಳ್ಳೇದು ಬಯಸ್ತಾರೋ ಅವ್ರು ಗುರುಗಳ ಸ್ಥಾನದಲ್ಲೇ ಬರೋದ್ರಿಂದ ಅಂತವರ ಆಶೀರ್ವಾದವನ್ನ ಪಡೆಯೋದ್ರಿಂದ. ಹಾಗಾಗಿ ಮೇಷರಾಶಿಯವರಿಗೆ ಸಾಡೆ ಸಾತ್ ಇದ್ರೂ ಕೂಡ ಏನು ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಗುರು ತೃತೀಯ ಸ್ಥಾನದಲ್ಲಿ ಅಂದ್ರೆ ಮೂರನೇ ಮನೆಯಲ್ಲಿ ಸಂಚರಿಸ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮಗೆ ಬ್ರೀತ್ ಮಾಡೋ ಟೈಮ್ ಸಿಗ್ತಾ ಇದೆ. ವೀಕ್ಷಕರೇ, ಮೇಷರಾಶಿಯವರು ಇಲ್ಲಿ ತಮ್ಮ ಒಂದು ಕೆಲಸ ಕಾರ್ಯಗಳೇನಿದೆ ಅದ್ರ ಕಡೆ ಗಮನ ಹೆಚ್ಚು, ಆದ್ರೆ ಇನ್ವೆಸ್ಟ್ಮೆಂಟ್ಗಳಲ್ಲಿ ಬಹಳ ಹುಷಾರಾಗಿರಿ. ಯಾಕೆ ಅಂತಂದ್ರೆ ಇವತ್ತು ಹೆಚ್ಚು ಲಾಭವನ್ನ ಗಳಿಸದೆ ನಷ್ಟವನ್ನ ಉಂಟು ಮಾಡುವಂತಹ ಒಂದು ಟೈಮ್ ಇರೋದ್ರಿಂದ ಬಹಳ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ನೋಡಿ, ಇದಕ್ಕೊಂದು ಪರಿಹಾರ ಏನ್ ಮಾಡ್ಬೋದು ಅಂತಂದ್ರೆ, ನಿಮಗೆ ಚಿಕ್ಕದಾದ ಒಂದು ಪರಿಹಾರ ಹೇಳ್ಕೊಡ್ತೀನಿ. ಯಾವ್ದಾರ ಒಂದು ಕಡ್ಲೆಕಾಳು ಹಾರವನ್ನ ಮಾಡ್ಕೊಂಡು ಹೋಗಿ ರಾಘವೇಂದ್ರ ಟೆಂಪಲ್ಗೆ ಕೊಡುವಂಥದ್ದು, ಅಥವಾ ಕಡ್ಲೆಕಾಳನ್ನ ನೆನೆಸಿ ಬೇಯಿಸಿ ಹಸುವಿಗೆ ತಿನ್ನಿಸುವಂಥದ್ದು ಮಾಡುವಂಥದ್ದನ್ನ ಮಾಡಿದ್ರೆ, ಜೊತೆಗೆ ಯಾವ್ದಾರ ದೇವಿ ದರ್ಶನವನ್ನ ಮಾಡೋದ್ರಿಂದ ಕೂಡ ನೀವು ಇದರಿಂದ ಒಳ್ಳೆ ಒಳ್ಳೆಯ ಫಲಿತಾಂಶಗಳನ್ನು ಕೂಡ ನೋಡ್ತಾ ಬರ್ಬೋದು ವೀಕ್ಷಕರೇ. ಒಳ್ಳೇದಾಗ್ಲಿ.